ಕೆರಗೋಡಿನಲ್ಲಿ ಭಗವಧ್ವಜ ವಿವಾದ ಆದ ನಂತರ M L A Ravikumar Gowda ಅವರು ತನ್ನ ಕ್ಷೇತ್ರದಲ್ಲೇ ಇರುವಂತಹ ಕೆರಗೋಡಿಗೆ ಹೋಗಲಿಲ್ಲ. ಹಾಗಾದ್ರೆ ಜೀವ ಭಯ ಇದೆಯಾ, ರಕ್ಷಣೆ ಇಲ್ವಾ ಎಂ ಎಲ್ ಎಗೆ ಅಂತ ಕೆರಗೋಡಿಗೆ ಹೋಗೋದಕ್ಕೆ ಹಿಂದೇಟಾಗ್ತಾ ಇರೋದು ಯಾಕೆ? ಹನುಮಧ್ವಜ ಕಿಚ್ಚು ಹೊತ್ತಿಕೊಂಡಿದ್ದ ಕೆರಗೋಡು ಗ್ರಾಮಕ್ಕೆ ಹೋಗಲಿಲ್ಲ. ಕೆರಗೋಡು ಭೇಟಿ ಬಗ್ಗೆ ಖುದ್ದು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ ರವಿಕುಮಾರ್ ಗೌಡ. ಕೆರಗೋಡಿಗೆ ಹೋಗೋದಕ್ಕೆ ನನಗೆ ಯಾವುದೇ ಭಯ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಶಾಂತಿ ಪರಿಸ್ಥಿತಿ ಕದಡುವುದು ಬೇಡ ಅಂತ ನಾನು ಹೋಗಿಲ್ಲ. ಈಗ ನಾನು ಹೋದ್ರೆ ಕೆಲವರು ಪ್ರಚೋದನೆ ಮಾಡ್ತಾರೆ. ಮಂಡ್ಯ ಜನರಿಗೆ ಬಾವುಟ ಧ್ವಜ ಹೋರಾಟ ಗೊತ್ತಿಲ್ಲ, ಮಂಡ್ಯ ಜನರಿಗೆ ಗೊತ್ತಿರೋದು ಕಾವೇರಿ ಹೋರಾಟ ಅಷ್ಟೇ ಅಂತ ಹೇಳಿದ್ದಾರೆ. Mandya Congress M L A Ravikumar Gowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕೆರಗೋಡಿಗೆ ಯಾಕೆ ಹೋಗ್ಲಿಲ್ಲ ಅನ್ನುವ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ನನಗೆ ಹೋಗೋದಕ್ಕೆ ಯಾವುದೇ ಭಯ ಇಲ್ಲ, ಶಾಂತಿ ಪರಿಸ್ಥಿತಿಯನ್ನ ಕದಡೋದು ಬೇಡ ಅಂತ ಹೇಳಿದ್ದಾರೆ. ಹಾಗಾದ್ರೆ ಜೀವ ಭಯ ಇದೆಯಾ M L A Ravikumar Gowda ಅವರಿಗೆ? ಆತಂಕ ಇದೆಯಾ, ರಕ್ಷಣೆ ಇಲ್ವಾ ಅನ್ನೋ ಪ್ರಶ್ನೆ ಎದುರಾಗಿದೆ.
ಈಗ ನಾನು ಎಲ್ಲರೂ ಅದೇ ಕೇಳ್ತಾರೆ, ಯಾಕೆ ಹೋಗ್ಬಾರ್ದು, ಯಾಕೆ ಹೋಗೋಕ್ಕೆ ನಮಗೆ ಭಯ ಅಲ್ಲ, ನಾವು ಹೋಗ್ತೀವಿ. ಇನ್ನು ಈ ನಾಲ್ಕು ಜನ ಯಾರೋ ಆ ಕಡೆಯವರು ಏನೋ ಮಾತಾಡ್ತಾರೆ, ನಮ್ಮ ಜೊತೆ ಇರೋರು ನಾಲ್ಕು ಜನ ಮಾತಾಡ್ತಾರೆ. ಘರ್ಷಣೆಗಳಾಗಬಾರ್ದು, ನಮ್ಮಿಂದ ಅಶಾಂತಿ ಕೆಡಬಾರ್ದು ಅಂತೇಳಿ ಶಾಂತಿ ಆಗಲಿ, ಎಲ್ಲರೂ ಅದನ್ನು ಮರೀಲಿ, ನಾವು ಆಮೇಲೆ ಹೋಗಿ ಎಲ್ಲರಿಗೂ ಮಾತಾಡ್ಸೋಣ ಅಂತ ಸುಮ್ಮನೆ ಇದ್ದೀವಿ. ಏನು ಗಲಾಟೆ ನಡಿಬೇಕಲ್ಲೇ ಹೋಗ್ತಿದ್ವಿ. ಗಲಾಟೆ ನಡೆದಾಗ ಏನು ಶಾಸಕರಿಗೆ ಬುದ್ಧಿ ಬೇಡವಾ, ಅವ್ರಿಗೇನೇನು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಬಂದಿದ್ದಾರೆ. ಈಗ ನಾವು ಹೋಗ್ತೀವಿ, ಪೊಲೀಸ್ನವರು ಯಾರೋ ಒಬ್ಬ ಏನೋ ಗಲಾಟೆ ಮಾಡ್ತಾನೆ, ಪೊಲೀಸ್ನವರು ಏನೋ ಒಂದು ಸಣ್ಣ ಲಾಠಿ ಚಾರ್ಜ್ ಮಾಡ್ತಾರೆ, ಶಾಸಕರು ಬಂದು ಲಾಠಿ ಚಾರ್ಜ್ ಮಾಡಿಸ್ತಾರೆ ಅಂತ ಯಾವುದು ಬೇಡ. ಶಾಂತಿ ಇರಲಿ, ಊರಲ್ಲಿ ನೆಮ್ಮದಿ ಇರಲಿ. ಈಗ ತಿರ್ಗಾ ಮತ್ತೊಮ್ಮೆ ನಿಮ್ಮ ಹತ್ರ ಕೇಳ್ಕೊತೀನಿ, ಏಳು ಮತ್ತು ಒಂಬತ್ತನೇ ತಾರೀಕು ಬಂದ್ ಮಾಡೋರ್ನ, ಈ ಊರು ಶಾಂತಿ ಪ್ರಿಯರ ನಾಡು. ನೀವು ಯಾವುದೇ ಕಾರಣಕ್ಕೂ ಈ ಊರಿನಲ್ಲಿ ಬಡವರಿದ್ದಾರೆ, ಆಟೋ ಚಾಲಕರಿದ್ದಾರೆ, ಎಲ್ಲ ವರ್ತಕರಿದ್ದಾರೆ, ಅವರೆಲ್ಲ ಒಕ್ಕರಳಿಂದ ಕೇಳ್ತಾರೆ, ಎರಡು ಬಂದು ನಮಗೆ ಬೇಡ ಅಂತ. ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳಿಸ್ಕೊಳ್ಳೋದಿಷ್ಟೇ, ನಾನೇ ಬರ್ತೀನಿ. ನಿಮ್ಮ ಸಮಸ್ಯೆ ಏನು? ರಾಮನು ನಮ್ಮವರೇ, ಆಂಜನೇಯನು ನಮ್ಮವರೇ, ಶನಿಮಾತ್ಮನು ನಮ್ಮವರೇ, ಕನಕದಾಸನು ನಮ್ಮವರೇ. ನಿಮ್ಮ ಪ್ರಾಬ್ಲಮ್ ಏನು ನಾವೇ ಬಗೆಹರಿಸೋಣ, ಕಾನೂನೇ ಚೌಕಟ್ಟಿನಲ್ಲಿ ಸಂವಿಧಾನಾತ್ಮಕವಾಗಿ. ಅದನ್ನು ಬಿಟ್ಟು ಕಲ್ಲುಗಳು ಹೊಡೆಯೋದು, ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡೋದು, ಕನಕದಾಸರಿಗೆ ಕಲ್ಲು ಹೊಡೆಯೋದು, ಇವು ಯಾವ ಬೇಡ. ನಮ್ಮ ಊರು ಶಾಂತಿಯಾಗಿರಲಿ, ನೀವು ನಾವೆಲ್ಲ ಕೂಡಿ ಬಾಳೋಣ. ಇದು ಯಾರೋ ಹೊರಗಿನವ್ರಿಗೆ, ಪಾಪ ಇಲ್ಲಿರೋರಿಗೆ ಈ ಬಾವುಟ, ಇದು ಕಲ್ಲು ಹೋರಾಟ, ನಮ್ದು ಒಂದೇ ಹೋರಾಟ ಗೊತ್ತು. ಕಾವೇರಿ ನೀರು ಬಿಡಲಿಲ್ಲ ಅಂದರೆ ಹೋರಾಟ ಮಾಡೋದು ಗೊತ್ತು, ಕಾವೇರಿ ನೀರು ತರೋದು ಹೆಂಗೆ ಅನ್ನೋದು ಗೊತ್ತು, ಕಬ್ಬಿಗೆ ಬೆಲೆಗೆ ಬರಲಿಲ್ಲ ಅಂದಾಗ ಶಾಂತಿಯಿಂದ ಹೋರಾಟ ಮಾಡೋದು ಗೊತ್ತು. ನಾವ್ಯಾರು ಕಲ್ಲು ಹೊಡೆದು ಇವತ್ತವರೆಗೂ ಹೋರಾಟ ಮಾಡಿದವರಲ್ಲ. ಅವ್ರನ್ನ ಯಾವ ರೀತಿನೋ ಬಳಸ್ಕೊಳ್ಳೋದು ಬೇಡ. ಕಲ್ಲು ಮೂರ್ತಿನೂ ಆಗುತ್ತೆ, ಕಲ್ಲು ಗ್ಲಾಸು ಹೊಡೆಯುತ್ತೆ. ನೀವು ಗ್ಲಾಸ್ ಹೊಡೆದಿದ್ದೀರಾ, ನಾವು ಮೂರ್ತಿ ಮಾಡ್ತೀವಿ. ನಮ್ಮ ಮನೆಗೂ ಕೊಡ್ಲಿ, ನಾನು ಕಟ್ಕೋತೀನಿ. ಈ ಈಗ ನಾನು ಇಲ್ಲಿಗೆ ಬರಕ್ ಮುಂಚೆ ಆಂಜನೇಯ ಸ್ವಾಮಿ ವಿಗ್ರಹದ ಪ್ರ ಪ್ರತಿಷ್ಠಾಪನೆ ಇತ್ತು ಮುದ್ದುಂಗೆರೆಗಳು ಹೋಗಿದ್ದೀನಿ, ಹನುಮ ಧ್ವಜನ ಆರ್ಸಿದ್ದೀನಿ, ಒಂದು ವಿಡಿಯೋ ಕೊಡ್ತೀನಿ, ಆರ್ಸಿದ್ದೀನಿ, ಬಂದಿದ್ದೀನಿ. ಈಗಲೇ ಕಟ್ಕೊಳ್ತೀನಿ,
ಬಿಜೆಪಿ ಅವ್ರೇನು ಕೊಡ್ಬೇಕಾಗಿಲ್ಲ, ನಾವು ಕಟ್ಕೋತೀವಿ.
ನಾವೇ ಕಟ್ಕೊಳ್ತೀವಿ. ನಾವು ದೇವ್ರ ಬೆಳಗ್ಗೆ ದೇವ್ರೇ ರೀ.
ಬಿಜೆಪಿ ಅವ್ರೇನು ಇಸ್ಕೋಬೇಕಾಗಿಲ್ಲ ನಾವು.
ಅಯ್ಯೋ, ನೀವು ನಾನು ಮಾಡೋಷ್ಟು ದೇವ್ರನ್ನ ಬಿಜೆಪಿ ಮಾಡಲ್ವೇನೋ. ಸೋಮವಾರದಿಂದ ಭಾನುವಾರದವರೆಗೂ ಪ್ರತಿ ವಾರ ಸೋಮವಾರ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಮಂಗಳವಾರ ಒಂದಕ್ಕೆ ಹೋಗ್ತೀನಿ, ಬುಧವಾರ ಒಂದು ಹೋಗ್ತೀನಿ, ಗುರುವಾರ ಒಂದು ಹೋಗ್ತೀನಿ, ಶುಕ್ರವಾರ ಒಂದು ಹೋಗ್ತೀನಿ, ಶನಿವಾರ ಹೋಗಿ ಹೋಗಿ ಶನಿವಾರ ಅಂತ ಶನಿವಾತ್ಮನಿಗೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ. ಒಳ್ಳೇದು, ಧನ್ಯವಾದಗಳು. ಕೈ ಬಿಟ್ಟವ್ರಿಗೆ ನಾನು ಸನ್ಮಾನ ಮಾಡ್ತೀನಿ, ಧನ್ಯವಾದಗಳು. ನಮ್ಮೂರು ಶಾಂತಿಯಾಗಿರ್ಬೇಕು. ಒಂಬತ್ತನೇ ತಾರೀಕು ಮಾಡ್ತಾರೋರ್ಗೂ ಹೇಳ್ತಾ ಇದ್ದೀನಿ, ನೀವು ನೀವು ಕೈ ಬಿಡಿ, ಶಾಂತಿಯಿಂದ ಇರಲಿ ಮಂಡ್ಯ. ಇವತ್ತು ಈಗ ಯಾರೋ ಐದು ಜನ ಏಳು ಜನ ಅವರ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಇದನ್ನೆಲ್ಲ ಮಾಡ್ತಾ ಇರೋದು. ಪಾಪ ನಮ್ಮ ಕುಮಾರಣ್ಣನಿಗೂ ಆದಿ ತಪ್ಪಿಸ್ಬಿಟ್ಟವ್ರೆ. ಕುಮಾರಣ್ಣ ಒಬ್ಬ ರೈತ ಯೋಗೇಶ ಅನ್ನೋನು ಲೆಟ್ರ್ ಕೊಟ್ಟವ್ರೆ ಅಂತ. ಆ ಯೋಗೇಶ ಮರ್ಲಿಂಗ ದೊಡ್ಡಿಯ ಯೋಗೇಶ ಅನ್ನೋನು ಜೆ ಡಿ ಎಸ್ನ ಸಕ್ರಿಯ ಕಾರ್ಯಕರ್ತ. ಅಂದ್ರೆ ಪಾಪ ನಾನು ಕುಮಾರಣ್ಣನ ಮೇಲೆ ಹೇಳಲ್ಲ, ಕುಮಾರಣ್ಣನಿಗೆ ಇವ್ರು ಹೇಳೋರು ಹಣ ಎಲ್ಲ ರೈತರಣ, ರೈತರು ದುಡ್ಡು ಹಾಕೋರಣ, ರೈ ಅವರಣ್ಣ, ಈ ರೈತರು ಲೆಟ್ರ್ ಕೊಟ್ರಣ, ಹಂಗಣ್ಣ ಹಿಂಗಣ್ಣ ಅಂತ ಅವ್ರಿಗೂ ಕನ್ಫ್ಯೂಸ್ ಮಾಡಿ ಅವ್ರನ್ನೂ ಮಂಡ್ಯ ಕರ್ಕೊಂಬಂದು ಅವ್ರನ್ನೂ ಹಾದಿ ತಪ್ಪಿಸಿದ್ದಾರೆ. ಕುಮಾರಣ್ಣನ್ ಗೊತ್ತಿದ್ರೆ ನನಗೆ ಗೊತ್ತ ಗೊತ್ತಿರಂಗೆ ಈ ರೀತಿ ಎಲ್ಲ ಮಾಡ್ತಾ ಇರ್ಲಿಲ್ಲ. ಅವ್ರ ಮಾತು ಕೇಳಿ ಅವರ ಪಕ್ಷದ ಜನತಾದಳದ ಕಾರ್ಯಕರ್ತರೇ ಇದನ್ನೆಲ್ಲ ಸೃಷ್ಟಿ ಮಾಡಿರೋದು. ನಾನು ಒಂದಿನ ಕುಮಾರಣ್ಣ ನನಗೆ ಸಮಯ ಕೊಟ್ಟರೆ ಮಂಡ್ಯದಲ್ಲಿ ಏನು ನಡೀತು ಅನ್ನೋದನ್ನ ಇದು ಎಕ್ಸ್ಪ್ಲೈನ್ ಮಾಡ್ತೀನಿ ಡಾಕ್ಯುಮೆಂಟ್ ಸಮೇತ.